ನೋಡಿ ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಮನೇಲಿ ಮಧ್ಯಾಹ್ನದ ಅಡುಗೆಗೆ ಏನು ಮಾಡ್ತಾಯಿದ್ದೀನಿ ಅಂದರೆ ತೊಗರಿಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ತೊಗರಿ ಕಾಳು, ತೊಗರಿಬೇಳೆ ಮತ್ತು ವೆಜಿಟೇಬಲ್ಸ್ ತರಕಾರಿ ಎಲ್ಲ ಥರ ತರಕಾರಿನೂ ಕಟ್ ಮಾಡಿದ್ದೀನಿ. ಹಸಿ ತೊಗರಿಕಾಯಿ, ತೊಗರಿಬೇಳೆ, ಟೊಮೆಟೊ, ಈರುಳ್ಳಿ, ಅದಕ್ಕೆ ಬೇಕಾಗುವ ಸಾಮರ್ಥ್ಯಗಳು ಮತ್ತು ಕಾಯಿ ತುರಿ ಮೊದಲೇ ಸ್ವಲ್ಪ ಮಿಕ್ಸಿ ಜಾರಲ್ಲಿ ತುರ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದು ಮೀ ಕುಕ್ಕರ್ನಲ್ಲಿ ನೋಡಿ ಫ್ರೆಂಡ್ಸ್, ಇದಕ್ಕೆ ಎಲ್ಲ ಥರ ವೆಜಿಟೇಬಲ್ ತರಕಾರಿ ಮತ್ತು ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಆಮೇಲೆ ರುಚಿಗೆ ತಕ್ಕ ಸಾಂಬಾರು ಪೌಡರು. ಇದು ನಮ್ಮನೇಲೇ ಮಾಡಿರೋಂಥ ಸಾಂಬಾರು ಪೌಡರು. ಇದು ನಮ್ಮ ಅತ್ತೆಯವರು ಮಾಡಿರೋದು. ತುಂಬ ಚೆನ್ನಾಗಿದೆ ಸಾಂಬಾರು. ಇದು ನಮ್ಮ ಮನೆಯಲ್ಲೇ ತಯಾರಿ ಮಾಡಿರೋದು ಸ್ವಂತ. ಬಟ್ ಹಾಗಾಗಿ ಇದು ನಮಗೆ ನಮ್ಮ ಮನೇಲಿ ಮಾಡೋ ರೆಸಿಪಿ. ನಿಮಗೆ ಎಷ್ಟು ಬೇಕೋ ಖಾರ, ನಿಮಗೆ ರುಚಿ ತಕ್ಕಂಗೆ ಖಾರ ತಕ್ಕಂಗೆ ಎಷ್ಟು ಬೇಕಾದರೂ ನೀವು ಆ್ಯಡ್ ಮಾಡ್ಕೊಬೋದು. ನಮ್ಮ ಮನೆ ತಕ್ಕಂಗೆ ನಾನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀರು, ನೀವು ನೀರು ಎಷ್ಟು ಬೇಕಾದರೂ ಮಂದ ಬೇಕಂದರೆ ಮಂದ, ತೆಳ್ಳಗೆ ಬೇಕಂದ್ರೆ ನೀವು ತೆಳ್ಳಗೆ ಬೇಕಾದರೂ ಮಾಡ್ಕೊಬೋದು. ನಾನು ನಮ್ಮ ಮನೆಗೆ ತಕ್ಕಂಗೆ ನಾನು ಮಾಡ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಮೊದಲೇ ಎಲ್ಲ ಪ್ರತಿಯೊಂದನ್ನು ಮೊದಲೇ ಹಾಕ್ಬಿಟ್ಟು ರೆಡಿ ಮಾಡ್ತಾ. ಇದು ಈಸಿ ಮೆಥಡು, ಒಂದು ಹತ್ತು ಇಪ್ಪತ್ತು ನಿಮಿಷದಲ್ಲಿ ರೆಡಿಯಾಗೋ ರೆಸಿಪಿ ಇದು ಸಾಂಬಾರು. ನೋಡಿ ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ, ಅದಕ್ಕೂ ಇನ್ನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಇನ್ನು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು.
ನೋಡಿ ಫ್ರೆಂಡ್ಸ್, ಅಂದರೆ ನಮ್ಮ ಮನೆಯಲ್ಲಿ ರೈಸ್ಗೆ ಮಾಡುವುದು, ರೈಸ್ಗೆ ಮುದ್ದೆಗೆ ಮಾಡ್ತೀನಿ. ಬಟ್ ಎಲ್ಲರಿಗೂ ಅದು ತೆಳ್ಳಗೆ ಇರಬೇಕು ಸಾಂಬಾರು, ಹಾಗೆ ರುಚಿಗೆ ತಕ್ಕಷ್ಟು ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿ ಕೊಡುತ್ತೆ. ಇದು ನಮ್ಮನೇಲಿ ಮಾಡುವಂಥ ಸ್ವಂತ ಸಾಂಬಾರು ಪೌಡರು, ಅದು ನಮ್ಮ ಅತ್ತೆಯವರ ಕೈ ರುಚಿ ಸಾಂಬಾರು ಪೌಡರು, ನಮ್ಮ ಮನೆಯಲ್ಲೇ ತಯಾರಿ ಮಾಡಿರೋದು. ಯಾವುದೇ ಅಂಗಡಿಯಲ್ಲಿ ನಾವು ತಂದು ಮಾಡುವುದಿಲ್ಲ. ಬಟ್ಟು ಚೆನ್ನಾಗಿರುತ್ತೆ ಸಾಂಬಾರು ಪೌಡರು. ಎಲ್ಲ ತರಕಾರಿನೂ ಹಾಕಿದ್ದೀನಿ, ತೊಗರಿಬೇಳೆ, ತೊಗರಿಕಾಯಿ ಹಾಕಿದ್ದೀನಿ, ಹಸಿದು ತೊಗರಿಬೇಳೆ. ತೊಗರಿಬೇಳೆ ಯಾಕೆ ಹಾಕಿದ್ದೀನಿ ಅಂತಂದರೆ ಅದು ಇನ್ನೂ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ಎಲ್ಲ ಒಂದೇದಕ್ಕೆ ಹಾಕಿ ಆ್ಯಡ್ ಮಾಡಿದ್ದೀನಿ. ಅದು ಈ ಸಿಂಪ್ಲಿ ಎಣ್ಣೆಯಲ್ಲಿ, ಆಮೇಲೆ ಲಾಸ್ಟಲ್ಲಿ ಸಾಂಬಾರು ಆದಮೇಲೆ ಎಣ್ಣೆಯಲ್ಲಿ ಒಗ್ಗರಣೆ ಹಾಕ್ಕೊಬೋದು. ನೋಡಿ ಫ್ರೆಂಡ್ಸ್, ಇಷ್ಟ ಆಯಿತು. ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ ಮತ್ತೊಂದು ಸಲ ಹೇಳ್ತೀನಿ ತಿಳ್ಕೊಳ್ಳಿ. ಹಸಿ ತೊಗರಿಕಾಯಿ, ತೊಗರಿಬೇಳೆ ಸ್ವಲ್ಪ, ಎಲ್ಲ ತರಕಾರಿನೂ ಕಟ್ ಮಾಡಿ ಹಾಕಿದ್ದೀನಿ. ಹೀರೆಕಾಯಿ ಹಾಕಿದ್ದೀನಿ, ಹೀರೆಕಾಯಿ ತಿರ್ಗಿ ಮತ್ತು ಆಲೂಗಡ್ಡೆ, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮತ್ತು ಕೊಬ್ಬರಿಯನ್ನು ಕಾಯಿ ತುರಿ, ಕಾಯಿ ತುರಿ ಅಂದರೆ ಕೊಬ್ಬರಿ, ಕೊಬ್ಬರಿಯನ್ನು ಮಿಕ್ಸಿ ಜಾರಲ್ಲಿ ಪುಡಿ ಮಾಡ್ಕೊಂಡು ಅದನ್ನು ಆ್ಯಡ್ ಮಾಡಿದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟು ಅಂತ. ಮೊದಲೇ ನೀರಲ್ಲೆಲ್ಲ ಹಾಕಿ ನಮಗೆ ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಖಾರದ ಪುಡಿ ಅನ್ನೋಕ್ಕಿಂತ ಸಾಂಬಾರು ಪುಡಿ ಜಾಸ್ತಿ ಆ್ಯಡ್ ಮಾಡ್ಕೊಂಡಿದ್ದೀನಿ ನಮ್ಮ ಮನೆಗೆ ರುಚಿ ತಕ್ಕಷ್ಟು. ನಿಮ್ಗೆ ಎಷ್ಟು ಬೇಕೋ ನೀವು ಎಷ್ಟು ಬೇಕೋ ನೀವು ಹಾಕೊಬೋದು. ಇಷ್ಟೇ ಸಿಂಪ್ಲಿ ರೆಸಿಪಿ. ಇನ್ನು ಕುಕ್ಕರ್ ಕ್ಲೋಸ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ, ಒಂದು ಮೂರು ವಿಸಿಲು ಇಲ್ಲ ನಾ ಮೂರು ವಿಸಿಲು ಇಲ್ಲ ನಾಲ್ಕು ವಿಸಿಲು ಇಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಸ್ಟವ್ ಆನ್ ಮಾಡ್ತೀನಿ. ಸ್ಟವ್ ಆನ್ ಮಾಡಿ ಒಂದು ನಾಲ್ಕು ವಿಸಿಲ್ ಅಷ್ಟೇ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾಲ್ಕು ವಿಸಿಲು ತೋರಿಸ್ಕೊಡ್ತೀನಿ ಹೇಗೆ ಅಂತ.